ಸ್ನೇಹಿತರೆ, dboss ಅವರು ಜೈಲಿನ ಒಳಗಡೆ ಇರಬಹುದು, ಆದರೆ ಹೊರಗಡೆ ಮಾತ್ರ dboss ಅಭಿಮಾನಿಗಳು ಏನೇನು ಮಾಡ್ತಾ ಇದ್ದಾರೆ, ಪಾಸಿಟಿವ್ ಆಗಿರಲಿ ನೆಗೆಟಿವ್ ಆಗಿರಲಿ, ಅದೆಲ್ಲವನ್ನು ಕೂಡ ಇವತ್ತು ನಾನು ನಿಮಗೆ ತೋರ್ಸೋಕೆ ಬಂದಿದ್ದೀನಿ. ಆ್ಯಕ್ಚುಲಿ ಅದರಲ್ಲಿ ಒಂದು ವಿಡಿಯೋ ಇದೆ, ಆ ಒಂದು ವಿಡಿಯೋನ ನೀವೆಲ್ಲರೂ ಕೂಡ ನೋಡಿ ಹೋಗಲೇಬೇಕು. ಯಾಕೆಂದರೆ ಅದು ಆ ಮಟ್ಟಿಗಿನ ಇಂಟ್ರೆಸ್ಟ್ ಮತ್ತು ಕ್ಯೂರಿಯಾಸಿಟಿಯನ್ನು ಕಾಪಾಡ್ಕೊಂಡಿದೆ. ಅದನ್ನು ಪ್ಲೇ ಮಾಡ್ತೀನಿ ಖಂಡಿತವಾಗಿಯೂ. ಅದಕ್ಕಿಂತ ಮೊದಲೇ ಫಸ್ಟು ಇನ್ನೊಂದು ವಿಡಿಯೋ ಇದೆ, ಆ ಒಂದು ವಿಡಿಯೋನ ಆ್ಯಕ್ಚುಲಿ ಈ ರೈಟ್ ಸೈಡಲ್ಲೂ ಪ್ಲೇ ಮಾಡ್ತೀನಿ, ನೀವು ನೋಡ್ಬೋದು. ಏನಪ್ಪ ಅಂತಂದರೆ ನೀವು ನೋಡ್ತಾ ಇರಬಹುದು, dboss ಅವರ ಶಾಸ್ತ್ರಿ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ ಆ್ಯಕ್ಚುಲಿ ಇವಾಗ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಎಸ್, ನೀವು ನೋಡ್ತಾ ಇರ್ತಕ್ಕಂಥದ್ದು ಚಾಮರಾಜನಗರದಲ್ಲಿ ಒಂದು ಕಡೆ ಈಡ್ಗಾಯನ್ನ ಹೊಡಿತಾ ಇದ್ದಾರೆ, ಇನ್ನೊಂದು ಕಡೆ ಹಾಲಿನ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಹೂವನ್ನ ಎರಚ್ತಾ ಇದ್ದಾರೆ. ಅಂದ್ರೆ dboss ಅವರು ಇಲ್ಲ ಅಂದ್ರೂ ಕೂಡ ಸಿನಿಮಾ ಯಾವಾಗ ರಿಲೀಸ್ ಆಗಿದ್ರು ಕೂಡ, ರೀ ರಿಲೀಸ್ ಆಗಿದ್ರು ಕೂಡ ಇವಾಗ ನಾವು dboss ಅವರ ಸಿನಿಮಾವನ್ನ ಪೂಜಿಸ್ತೀವಿ ಸ್ವಾಮಿ ಅಂತ ಹೇಳೋಕ್ ಹೊರಟಿದ್ದಾರೆ ಅಭಿಮಾನಿಗಳು. ಎಸ್, ಇನ್ನೊಂದು ಕಡೆ ನೀವು ಆ್ಯಕ್ಚುಲಿ ಇದು ಯಾವ ಮ್ಯಾಟ್ರು ಅಂತಂದ್ರೆ ತರುಣ್ ಸುಧೀರ್ ಅವರಾಗಿರ್ಬೋದು, ಮತ್ತೆ ಯಶಸ್ ಸೂರಿ ಅವರಾಗಿರ್ಬೋದು, ಮತ್ತೆ Darshan ಪುಟ್ಟಣ್ಣಯ್ಯ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಇವತ್ತು dboss ಅವರನ್ನ ನೋಡೋಕೆ ಜೈಲಿಗೆ ಹೋಗಿದ್ರು. ಆದರೆ dboss ಅವರ ನಗು ಅದೇ ರೀತಿ ಇದೆಯಂತೆ ಇವ್ರು ಹೇಳ್ತಾರೆ. ನಾವು ಮಾತ್ರ ಹೊರಗಡೆ ಬೇರೆ ರೀತಿ ತಿಳ್ಕೊತಾ ಇದೀವಿ, ಆದರೆ dboss ಅವರ ನಗು ಅದೇ ರೀತಿ ಇದೆ. ಹಾಗೆ ನನ್ನ ಮದುವೆನೂ ಕೂಡ ನೀನು ಮಾಡ್ಕಪ್ಪ, ಡೇಟ್ ಚೇಂಜ್ ಮಾಡ್ಕೋಬೇಡ, ನಾನು ಬಂದೇ ಬರ್ತೀನಿ ಹೊರಗಡೆ ಅಂತ dboss ಅವರು ಹೇಳಿದ್ರು ಅಂತ ಆ್ಯಕ್ಚುಲಿ ತರುಣ್ ಸುಧೀರ್ ಅವರು ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ದಾರೆ. ಎಸ್, ಇವಾಗ ಬನ್ನಿ ಮೂರನೇ ವಿಡಿಯೋ ಇದೆ, ಇಂಟ್ರೆಸ್ಟ್ ಆಗಿರತಕ್ಕಂಥದ್ದು. ಎಸ್, ಇದನ್ನ ಜಾಸ್ತಿ ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಇಲ್ಲೇ ಕಾಣಿಸ್ತಾ ಐತೆ ನಿಮಗೆ ನೋಡಿ. ಏನು ಅಂದ್ರೆ dboss ಅವರು ಬೇಗ ಹೊರಗಡೆ ಬರ್ಲಿ, ಕರ್ಕೊಂಡ್ ಬಂದ್ಬಿಡು ತಾಯಿ ಚಾಮುಂಡೇಶ್ವರಿ ಅಂದ್ಬಿಟ್ಟು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕಾಲಲ್ಲಿ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, ಮೊಣಕಾಲಲ್ಲಿ ಬೆಟ್ಟನ ಹತ್ತುವಂತ ಒಂದು ಕೆಲಸವನ್ನ ಈ ಯುವಕ ಮಾಡಿದ್ದಾನೆ. dboss ಅವರು ಬೇಗ ಬರ್ಬೇಕು ತಾಯಿ, ನನ್ನ ಮೊಣಕಾಲಿಗೆ ರಕ್ತ ಬಂದರೂ ಪರವಾಗಿಲ್ಲ, ಹೇಗ್ ಬಂದರೂ ಪರವಾಗಿಲ್ಲ, ಆದರೆ dboss ಅವ್ರನ್ನ ಮಾತ್ರ ಬೇಗ ಕರ್ಕೊಂಡ್ಬಂದ್ಬಿಡವ ಅಂತ ಬೇಡ್ಕೊಂಡು ನೋಡಿ ಬೆಟ್ಟವನ್ನ ಹತ್ತಾ ಇರ್ತಕ್ಕಂಥ ಈ ಒಂದು ಸನ್ನಿವೇಶ ಇದೆಯಲ್ವಾ, ನಿಜವಾಗ್ಲೂ ಇದು dboss ಅವರಿಗೆ ಯಾವ ಮಟ್ಟಿಗಿನ ಅಭಿಮಾನಿಗಳಿದ್ದಾರೆ. ಕಾಲಿಗೇನಾದ್ರೂ ಪರವಾಗಿಲ್ಲ, ರಕ್ತ ಬಂದರೂ ಪರವಾಗಿಲ್ಲ, ಹರಕೆಯನ್ನ ನಾವು ಸಲ್ಲಿಸ್ತೀವಿ ದೇವರಿಗೆ, ಬೇಗ ಕರ್ಕೊಂಡು ಬಂದ್ಬಿಡ್ತಾನೆ ಅಂತೆಂಥ ಅಭಿಮಾನಿಗಳಲ್ವಾ. ಅದು ರೀ dboss ಅವರು ಸಂಪಾದಿಸಿರ್ತಕ್ಕಂಥದ್ದು. ಹೊರಗಡೆ ಇದ್ದಾಗ ಯಾರೋ ಸುಮ್ಮನೆ ರಕ್ತ ಎಲ್ಲ ಬರ್ಸ್ಕೊಂಡು ಕಾಲ್ನ ಆ ಮಟ್ಟಿಗಿನ ಒಂದು ಶ್ರಮ ಪಟ್ಕೊಂಡು ಯಾರು ಕೂಡ ಬೆಟ್ಟ ಹತ್ತಲ್ಲ. dboss ಅವರು ಮಾಡಿರ್ತಕ್ಕಂಥ ಕೆಲಸಗಳು ಆ ಮಟ್ಟಿಗೆ ಇವೆ ಹೊರಗಡೆ. ಎಸ್, ನಿಮ್ಗೆ ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ಎಲ್ಲ ಕಮೆಂಟ್ ಮಾಡಿ.